Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada Vlog. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you. ಇವತ್ತು ಪ್ರೆಗ್ನೆಂಟ್ ಲೇಡಿ ಫುಡ್ ಯಾವ ಥರ ಇರಬೇಕು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋ. ಅಂದರೆ ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ ಅಥವಾ ಮಗುವಿನ ಓವರಾಲ್ ಡೆವಲಪ್ಮೆಂಟ್ ಚೆನ್ನಾಗಿರಬೇಕು ಅಂತ ಅಂದರೆ ಯಾವ ಥರ ಫುಡ್ನ ನಾವು ತಗೊಳ್ಬಾರ್ದು ಅನ್ನೋದನ್ನು ಈ ವಿಡಿಯೋಲಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ, ಪ್ರೆಗ್ನೆಂಟ್ ಅಂದಾಕ್ಷಣ ಇಬ್ಬರಿಗಾಗುವಷ್ಟು ಆಹಾರ ತಿನ್ನಬೇಕು ಅನ್ನೋದೆಲ್ಲ ಇಲ್ಲ, ಆಯಿತಾ? ಖಂಡಿತವಾಗಿಯೂ ಕ್ಯಾಲೋರೀಸ್ ಜಾಸ್ತಿ ಬೇಕು, ಮಾಮೂಲಿಗಿನ್ನ ಜಾಸ್ತಿನೇ ಇರಬೇಕು. ಟ್ರೈಮಿಸ್ಟರ್ ವಾಯ್ಸ್ ಕ್ಯಾಲೋರೀಸ್ನ ಜಾಸ್ತಿ ಮಾಡ್ತಾನೆ ಹೋಗಬೇಕು. ಹಾಗಂತ ಡಬಲ್ ಕ್ವಾಂಟಿಟಿಯಲ್ಲಿ ತಿನ್ನೋದಲ್ಲ. ಫಸ್ಟ್ ಟ್ರೈಮಿಸ್ಟರ್ ಒಂದು ಸ್ವಲ್ಪ, ಸೆಕೆಂಡ್ ಟ್ರೈಮಿಸ್ಟರ್ ಇನ್ನೊಂದು ಸ್ವಲ್ಪ, ಥರ್ಡ್ ಟ್ರೈಮಿಸ್ಟರ್ ಇನ್ನೊಂದು ಸ್ವಲ್ಪ ಜಾಸ್ತಿ, ಆ ಥರ ನಾವು ಸೇವನೆ ಮಾಡ್ತಾ ಹೋಗಬೇಕಾಗತ್ತೆ. ನೆಕ್ಸ್ಟ್ ಪ್ರೋಟೀನ್. ಪ್ರೋಟೀನು ಅಷ್ಟೇ ತುಂಬಾ ಬೇಕಾಗಿರುವಂಥದ್ದು. ಪ್ರೋಟೀನ್ ಕೇವಲ ಬೇಬಿ ಬೆಳವಣಿಗೆಗೆ ಮಾತ್ರ ಅಲ್ಲ, ಅಮ್ಮನಲ್ಲೂ ಅದು ಸಾಕಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕಾಗತ್ತೆ. ಯಾಕಂದರೆ not only pregnancy, after delivery ಕೂಡ ಮದರ್ ಹೆಲ್ತ್ ಚೆನ್ನಾಗಿರಬೇಕು. ಸೊ ಓವರಾಲ್ ಹೆಲ್ತ್ಗೋಸ್ಕರ ಪ್ರೋಟೀನ್ ಫುಡ್ನ ಜಾಸ್ತಿ ಸೇವನೆ ಮಾಡೋದು ತುಂಬಾ ಒಳ್ಳೆಯದು. ಕ್ಯಾಲ್ಶಿಯಂ, ಅಯರ್ನ್ ತುಂಬಾ ಬೇಕು, ತುಂಬಾ ಅದು ಹೆಲ್ಪ್ ಆಗುತ್ತೆ ಬೇಬಿ ಡೆವಲಪ್ಮೆಂಟಿಗೆ. ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿರ್ತಾರೆ ಡಾಕ್ಟರು. ಇವೆಲ್ಲ ತಗೋತಾ ಇದ್ದೀವಿ ಊಟ, ಸೊ ನಾವು ಊಟ ಹೇಗೆಗೋ ತಿನ್ಬೋದು ಅಂತಂದರೆ ಅದು ತಪ್ಪಾಗತ್ತೆ. ಟ್ಯಾಬ್ಲೆಟ್ ಜೊತೆಗೆ ಚೆನ್ನಾಗಿರೋ ಆಹಾರ ಸೇವನೆ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಮೊದಲನೇದಾಗಿ ಫಸ್ಟ್ 3 ಮಂತ್ಸ್ ಅಂತಂದರೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಯಾವ ಆಹಾರ ತಿನ್ನಬಾರ್ದು ಎನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲ ಲೇಡಿ ಅವರ ಸೈಕಲ್ ಸ್ಕಿಪ್ ಆಗಿದ ತಕ್ಷಣ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ನ ಮನೆಗೆ ತಂದು ಟೆಸ್ಟ್ ಮಾಡಿದಾಗ ಅದರಲ್ಲಿ 2 ಲೈನ್ ಕಾಣಿಸಿದ ತಕ್ಷಣ ಎಷ್ಟು ಖುಷಿಯಾಗುತ್ತೋ ಅಷ್ಟೇ ಭಯ ಹಾಗೂ ಕನ್ಫ್ಯೂಷನ್ ಕೂಡ ಆಗುತ್ತೆ. ಮನೇಲೂ ಅಷ್ಟೇ, ದೊಡ್ಡವರು, ಫ್ರೆಂಡ್ಸ್ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಈ ಥರ ಮಾಡಬಾರ್ದು, ಆ ಥರ ಮಾಡಬಾರ್ದು, ಈ ಊಟ ತಿನ್ನಬೇಡ, ಆ ಊಟ ತಿನ್ನಬೇಡ, ಹೀಗೆ ಕುತ್ಕೋಬೇಡ, ಹೀಗೆ ಮಲ್ಕೋಬೇಡ ಅಂತ ಇದೆಲ್ಲ ಪ್ರಶ್ನೆಗಳು ನಮ್ಮ ಮೈಂಡಲ್ಲಿ ಕೂಡ ಬರ್ತಾನೆ ಇರುತ್ತೆ. ಸೊ ಈ ವಿಡಿಯೋ ಅಲ್ಲಿ I will give you a short information. Pregnancy test ಕಿಟ್ಟಲ್ಲಿ positive ಬಂದಿದ್ದ ತಕ್ಷಣವೇ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. Because initial checkup, initial prenatal vitamins ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. 6 to 7 ವೀಕ್ಸಲ್ಲಿ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡ್ತಾರೆ. ಈ ಸ್ಕ್ಯಾನಲ್ಲಿ ನಮ್ಮ ಬೇಬಿದು ಹಾರ್ಟ್ ಬೀಟ್ ಗೊತ್ತಾಗುತ್ತೆ, ಹಾಗೆಯೇ ಸಿಂಗಲ್ ಇದೆಯಾ, ಟ್ವಿನ್ಸ್ ಇದೆಯಾ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗೆಯೇ ಇಲ್ಲಿ ಡ್ಯೂರಿಂಗ್ ಪ್ರೆಗ್ನೆನ್ಸಿಯಲ್ಲಿ ಯಾವ ಫುಡ್ನ ಅವಾಯ್ಡ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಯಾವ ಫುಡ್ ತಿನ್ನಬಾರ್ದು ಪ್ರೆಗ್ನೆಂಟ್ ಲೇಡಿ ಅಂತ ಅಂದರೆ, ಮರ್ಕ್ಯುರಿ ಲೆವೆಲ್ ಹೈ ಇರುವಂಥ ಸೀ ಫುಡ್ಸ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಹಸಿ ಮಾಂಸ ಅಥವಾ ಅರ್ಧಂಬರ್ಧ ಕುಕ್ಕಾದ ಮೀಟ್ನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗೆಯೇ ಇಲ್ಲಿ ಹಾಫ್ ಬಾಯ್ಲ್ನ ಕೂಡ ನಾವು ಅವಾಯ್ಡ್ ಮಾಡಬೇಕಾಗತ್ತೆ ಫಸ್ಟ್ 3 ಮಂತ್. ಅದ್ರ ಜೊತೆ ನಾವು ಗ್ರೇಪ್ಸ್ನ ಕೂಡ ಅವಾಯ್ಡ್ ಮಾಡಬೇಕಾಗತ್ತೆ. ಗ್ರೇಪ್ಸಿಂದ ಮಾರ್ನಿಂಗ್ ಸಿಕ್ನೆಸ್ ಜಾಸ್ತಿ ಆಗುತ್ತೆ. ಸ್ಟ್ರೀಟ್ ಫುಡ್, ಸ್ಮೋಕಿಂಗ್, ಆಲ್ಕೋಹಾಲ್ ಇದನ್ನು ಕೂಡ ಲೇಡೀಸ್, ಪ್ರೆಗ್ನೆಂಟ್ ಲೇಡೀಸು ಅವಾಯ್ಡ್ ಮಾಡಲೇಬೇಕು. ಪ್ರೆಗ್ನೆಂಟ್ ಅಲ್ಲದವರು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಪ್ರೆಗ್ನೆಂಟ್ ಲೇಡೀಸ್ ಅಂತೂ ಇದಿಷ್ಟನ್ನ ತಗೊಳ್ಳೇಬಾರ್ದು. ಹಾಗೆಯೇ ಇಲ್ಲಿ ಕೆಫಿನ್ ಅಂಶ ಜಾಸ್ತಿ ಇರೋ ಆಹಾರನ ಸೇವಿಸಬಾರ್ದು. ಕೆಫಿನಿಂದ ಅಬಾರ್ಷನ್ ಮತ್ತು ಬೇಬಿ ವೇಟ್ ಕಡಿಮೆ ಆಗುತ್ತೆ. ಇದು ಮುಂದೆ ತುಂಬಾ ಅಪಾಯ ಆಗುತ್ತೆ. ಕೆಫಿನ್ ಅಂದರೆ ಕಾಫಿ, ಟೀ, ಡಾರ್ಕ್ ಚಾಕ್ಲೇಟ್, ಕೆಲವೊಂದು ಸಾಫ್ಟ್ ಡ್ರಿಂಕ್ಸಲ್ಲೂ ಕೂಡ ಕೆಫಿನ್ ಅಂಶ ಇರುತ್ತೆ. 200 ಮಿಲಿಗ್ರಾಮ್ಕಿಂತ ಜಾಸ್ತಿ ಕೆಫಿನ್ ಇದ್ದರೆ ಅದು ಮದರ್ಗೂ ಬೇಬಿಗೂ ಇಬ್ಬರಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಇವಿಷ್ಟು ಆಹಾರನ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಗೈಸ್, ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you so much guys.